ಎಸ್, ಈಗಷ್ಟೇ ಸ್ವಾಗ್ ನಿರ್ಮಾಪಕರು ಅಂತಾನೆ ನಾನು ಇವ್ರನ್ನ ಕರಿತೀನಿ, Umapathi Srinivas Gowda sir. Sir welcome, ಆಗಮಿಸಿದ್ದಾರೆ ಕಾರ್ಯಕ್ರಮಕ್ಕೆ. ಹಾಗೆ ಮತ್ತೊಬ್ಬ ನಿರ್ಮಾಪಕರು ಹಾಗೆ ಉದ್ಯಮಿಗಳು ಆಗಿರುವ ದೀಪಕ್ ಸರ್ ಕೂಡ ಆಗಮಿಸಿದ್ದಾರೆ. ಸರ್, ನಿಮಗೂ ಕೂಡ ಪ್ರೀತಿಯ ಸ್ವಾಗತ. ನಾನು ಈಗಾಗಲೇ ಹೇಳ್ತಾ ಇದ್ದೆ ನಿರ್ದೇಶಕರ ಬಗ್ಗೆ ಒಂದು ಕಿರುಪರಿಚಯ. ಹದಿನೈದು ವರ್ಷಗಳಿಂದ ಸಾಕಷ್ಟು ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ನಿರ್ದೇಶನದ ತಂಡದಲ್ಲಿ ಕೆಲಸ ಮಾಡಿರುವಂತಹ ಅನುಭವ, ಜೊತೆಗೆ ದೊಡ್ಡ ಸಿನಿಮಾಗಳಿಗೆ ಡೈಲಾಗ್ ಬರ್ದಿರೋ ಹಾಗೆ ಬರೀತಾ ಇರುವಂತಹ ಅನುಭವ ಹೊಂದಿರುವಂತ ಆ, ಒಂದು ಎಕ್ಸ್ಪೀರಿಯನ್ಸ್ಡ್ ಹ್ಯಾಂಡ್ ನಮ್ಮ ಈ ಸಿನಿಮಾದ ನಿರ್ದೇಶಕರು ನಾಗಭೂಷಣ್ ಅವರು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗೋದಿಲ್ಲ. ಜೊತೆಗೆ ಈ ಸಿನಿಮಾದ ಹೀರೋ ಬಗ್ಗೆ ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ಯಾಕಂದ್ರೆ ಹೀರೋ ಲಾಂಚ್ ಆಗಿರೋದ್ರಿಂದ ಒಂದು ಲಾಂಚ್ ವಿಟಿ ಇದೆ, ಅದನ್ನ ನೋಡಿ ನಾವು ಹೀರೋ ಬಗ್ಗೆ ಮಾತಾಡಿದ್ರೆ ಚೆನ್ನಾಗಿರುತ್ತೆ. ಇನ್ನು ಇವತ್ತಿನ ಕಾರ್ಯಕ್ರಮ ಶುರು ಮಾಡೋದಕ್ಕೂ ಮುಂಚೆ ಕನ್ನಡ ನಿರೂಪಣೆ ಅಂದ ತಕ್ಷಣ ಮೊದಲ ಹೆಸರು ನಮ್ಗೆಲ್ಲ ನೆನಪಿರೋದು ಅಪರ್ಣಾ ಮೇಡಮ್. ಇವತ್ತಿಗೂ ಅವತ್ತಿಗೂ ಯಾವತ್ತಿಗೂ ಕೂಡ ಭಾಷೆ ಮೇಲೆ ಅವ್ರಿಗಿದ್ದಂತ ಹಿಡಿತ, ಕನ್ನಡ ಮೇ- ಕನ್ನಡದ ಮೇಲೆ.